ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದಲ್ಲಿ ಮುಖ್ಯವಾದಂತಹ ವಿಷಯವಾದಂತಹ ಸಮಾಸದ ಒಂದು ವಿಧವಾಗಿರುವಂತಹ ಕ್ರಿಯಾ ಸಮಾಸದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಫ್ರೆಂಡ್ಸ್, ನೋಡೋಣ ಕ್ರಿಯಾ ಸಮಾಸ ಅಂದರೆ ಏನು ಅಂತ. ಕ್ರಿಯಾ ಕ್ರಿಯಾ ಅಂತ ಹೇಳಿದ್ರೆ ಅಂದರೆ ಕ್ರಿಯೆ ಅಂತ ಹೇಳಿದ್ರೆ ಕೆಲಸ ಎನ್ನುವಂತಹ ಅರ್ಥವನ್ನು ಇದು ಕೊಡುತ್ತೆ. ಕೆಲಸವನ್ನು ಸೂಚಿಸುವಂತಹ ಸಮಾಸ ಆಗಿರುತ್ತೆ ಕ್ರಿಯಾ ಸಮಾಸ. ಗಮನಿಸಿ, ಪೂರ್ವ ಪದವು ಪ್ರಾಯಶಃ ದ್ವಿತೀಯಾಂತವಾಗಿದ್ದು ಉತ್ತರದಲ್ಲಿರುವ ಕ್ರಿಯೆಯೊಡನೆ ಸೇರಿ ಆಗುವಂತಹ ಸಮಾಸವನ್ನು ಕ್ರಿಯಾ ಸಮಾಸ ಎನ್ನುವರು. ನಾವು ಸಮಾಸವನ್ನು ಮಾಡಬೇಕಾದ್ರೆ ಏನು ಮಾಡ್ತೀವಿ? ಪೂರ್ವ ಪದ ಉತ್ತರ ಪದ ಅಂತ ತಗೊಳ್ತೀವಿ ಅಲ್ವಾ? ಈ ಪೂರ್ವ ಪದ ಇದೆಯಲ್ಲ, ಈ ಪೂರ್ವ ಪದ ಅನ್ನುವಂಥದ್ದು ದ್ವಿತೀಯ ವಿಭಕ್ತಿಯಿಂದ ಅದು ಕೂಡಿರ್ಬೇಕಾಗತ್ತೆ. ಹಾಗೆಯೇ ಉತ್ತರ ಪದ ಇದೆಯಲ್ಲ, ಈ ಉತ್ತರ ಪದ ಅನ್ನುವಂಥದ್ದು ಏನಾಗಿರ್ಬೇಕು? ಕ್ರಿಯೆಯನ್ನು ಅದು ಸೂಚಿಸ್ತಾ ಇರಬೇಕು. ಕ್ರಿಯೆ ಅಂತ ಹೇಳಿದ್ರೆ ಕೆಲಸವನ್ನ ಅದು ಸೂಚಿಸ್ತಾ ಇರಬೇಕಾಗತ್ತೆ. ಈ ರೀತಿ ಇದ್ರೆ ಅಂಥ ಸಮಾಸವನ್ನು ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ಕ್ರಿಯಾ ಸಮಾಸ ಅಂತ ಕರಿತೀವಿ. ಪ್ರಾಯಶಃ ಎಂದು ಸೂತ್ರದಲ್ಲಿ ಹೇಳಿದೀವಿ ಅಲ್ವಾ? ಪ್ರಾಯಶಃ ಅಂತ ಹೇಳಿದ್ರೆ ಇಲ್ಲಿ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ನ ನಾವು ತಗೊಂಡ್ರೆ ಅದರಲ್ಲಿ ತೊಂಬತ್ತು ಪರ್ಸೆಂಟ್ ಅಷ್ಟು ಏನಾಗಿರುತ್ತೆ ಅಂತ ಹೇಳಿದ್ರೆ ಪೂರ್ವ ಪದದಲ್ಲಿ ದ್ವಿತೀಯ ವಿಭಕ್ತಿನೇ ಇರುತ್ತೆ, ಆಯ್ತಾ? ಇನ್ನೊಂದು ಹತ್ತು ಪರ್ಸೆಂಟ್ ಅಷ್ಟು ಬೇರೆ ವಿಭಕ್ತಿಯನ್ನು ನಾವಲ್ಲಿ ನೋಡ್ಬೋದಾಗಿರತ್ತೆ. ಅದನ್ನ ಈ ಒಂದು ಕ್ರಿಯಾ ಸಮಾಸದ ನಿಯಮದಲ್ಲಿ ನಾವು ನೋಡ್ತಾ ಬರ್ತೀವಿ. ಈಗ ಕ್ರಿಯಾ ಸಮಾಸವನ್ನು ಉದಾಹರಣೆಯೊಂದಿಗೆ ಈಗ ಬಿಡಿಸೋಣ. ಮೊದಲಿಗೆ ಕೈ ಮುಟ್ಟಿ ಅಂತ ಇದೆ. ಯಾವ ರೀತಿ ಬಿಡಿಸ್ತೀರಾ? ನಾವು ಬಿಡಿಸ್ಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಬಿಡಿಸ್ಕೋಬೇಕಾಗತ್ತೆ. ಇಲ್ಲಿ ಗಮನಿಸಿ, ಕೈಯನ್ನು ಪ್ಲಸ್ ಏನಾಗುತ್ತೆ? ಮುಟ್ಟಿ ಅಲ್ವಾ? ಕೈಯನ್ನು ಪ್ಲಸ್ ಮುಟ್ಟಿ, ಕೈ ಮುಟ್ಟಿ ಆಗತ್ತೆ. ಕೈಯನ್ನು ಅನ್ನುವಂಥದ್ದು ಯಾವ ಪದ? ಪೂರ್ವ ಪದ ಆಗಿರತ್ತೆ. ಇಲ್ಲಿ ಗಮನಿಸಬೇಕು, ಉಚ್ಚಾರಣೆ ಮಾಡಬೇಕು, ಆವಾಗಲೇ ಗೊತ್ತಾಗೋದದು. ಅನ್ನು ಅಂತ ಇದೆ ಅಲ್ವಾ? ಅನ್ನು ಅಂತ ಬಂದಾಗ ಅದು ಯಾವ ವಿಭಕ್ತಿ ಆಗಿರುತ್ತೆ? ಅನ್ನು ಅನ್ನುವಂಥದ್ದು ಎಸ್, ಅದು ದ್ವಿತೀಯ ವಿಭಕ್ತಿ ಆಗಿರುತ್ತೆ. ಮುಟ್ಟಿ, ಮುಟ್ಟೋದು, ಮುಟ್ಟೋದು ಅನ್ನುವಂಥದ್ದು ಏನಾಗಿರುತ್ತೆ? ಅದು ಒಂದು ಕೆಲಸ ಆಗಿರುತ್ತೆ. ಹಾಗಾಗಿ ಪೂರ್ವ ಪದ ಅನ್ನುವಂಥದ್ದು ದ್ವಿತೀಯ ವಿಭಕ್ತಿ ಬಂದಿದೆ, ಉತ್ತರ ಪದ ಅನ್ನುವಂಥದ್ದು ಕೆಲಸವನ್ನು ಸೂಚಿಸ್ತಾ ಇದೆ. ಹಾಗಾಗಿ ಇದು ಯಾವ ಸಮಾಸ ಆಗಿರುತ್ತೆ? ಗುಡ್, ಇದು ಕ್ರಿಯಾ ಸಮಾಸ ಆಗಿರುತ್ತೆ. ಹಾಗಿದ್ರೆ ಈಗ ಇದನ್ನು ಬಿಡಿಸೋಣ. ಕಣ್ಣು ಮುಚ್ಚಿ ಅಂತ ಇದೆ ಅಲ್ವಾ? ಯಾವ ರೀತಿ ಬಿಡಿಸ್ಕೊಳ್ತೀರಾ? ಕಣ್ಣನ್ನು ಪ್ಲಸ್ ಮುಚ್ಚಿ.
ನೋಡಿ, ಕಣ್ಣನ್ನು ಅನ್ಬೇಕಾದ್ರೆ ಏನಾಗ್ತಾ ಇದೆ ಅಲ್ಲಿ? ಹಣ್ಣು ಬರ್ತಾ ಇದೆ ಅಲ್ವಾ? ಹಣ್ಣು ದ್ವಿತೀಯ ವಿಭಕ್ತಿ ಬಂತು. ಮುಚ್ಚಿ, ಕ್ಲೋಸ್ ಮಾಡೋದು ಅಲ್ವಾ? ಮುಚ್ಚೋದು ಒಂದು ಕೆಲಸ ಆಗಿರುತ್ತೆ ಅಲ್ವಾ? ಸೊ ಹಾಗಾಗಿ ಇದು ಕ್ರಿಯಾ ಸಮಾಸಕ್ಕೆ ಬಂತು. ಈಗ ಮೈ ಮುಚ್ಚಿ ಅಂತ ಇದೆ, ಯಾವ ರೀತಿ ತಗೊಳ್ತೀರಾ? ಮೈಯನ್ನು ಪ್ಲಸ್ ಮುಚ್ಚಿ. ನೋಡಿ, ಮೈಯನ್ನು ಪ್ಲಸ್ ಮುಚ್ಚಿ ಬರುತ್ತೆ. ಮೈಯನ್ನು ಅನ್ನುವಂಥದ್ದು ಅನ್ನು ಬಂತು ಅಲ್ವಾ? ಅನ್ನು ಬಂದಾಗ ಏನಾಗುತ್ತೆ ಅಲ್ಲಿ? ಅದು ದ್ವಿತೀಯ ವಿಭಕ್ತಿ ಆಗಿರುತ್ತೆ ಅಲ್ವಾ? ಮುಚ್ಚೋದು ಒಂದು ಕೆಲಸ ಆಗಿರುತ್ತೆ. ಈಗ ಇದನ್ನು ತಗೊಳ್ಳೋಣ. ಮೈ ದಡವಿ ಅಂತ ಇದೆ, ಯಾವ ರೀತಿ ಬಿಡಿಸ್ತೀರಾ ಅದನ್ನ? ಮೈಯನ್ನು ಪ್ಲಸ್ ಏನಾಗುತ್ತೆ? ತಡವಿ. ನೋಡಿ, ಮೈಯನ್ನು ಪ್ಲಸ್ ತಡವಿ ಆಗತ್ತೆ. ಇದು ಪೂರ್ವ ಪದ ಅಲ್ವಾ? ಅನ್ನು ಅಂತ ಬಂತು. ತಡವಿ, ತಡವಿ ಎನ್ನುವಂಥದ್ದು ಒಂದು ಕೆಲಸವನ್ನು ಸೂಚಿಸ್ತಾ ಇರತ್ತೆ. ಹಾಗಿದ್ರೆ ತಡವಿ ಅಂದ್ರೆ ಏನು? ತಡವಿ ಅಂತ ಹೇಳಿದ್ರೆ ಫ್ರೆಂಡ್ಸ್, ಈಗ ಪ್ರೀತಿಯಿಂದ ಸ್ನೇಹದಿಂದ ಇನ್ನೊಬ್ರು ಬೆನ್ಮೇಲೆ ಮೆಲ್ಲನೆ ನಾವು ಹೊಡಿತೀವಲ್ವಾ, ಆ ಪ್ರಕ್ರಿಯೆಯನ್ನು ನಾವೇನಂತ ಕರಿತೀವಿ? ತಡವಿ ಅಂತ ಕರಿತೀವಿ. ಆ ಈಗ ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, ತಾಯಿಯು ಪ್ರೀತಿಯಿಂದ ಬೆನ್ನು ತಟ್ಟುತ್ತಿದ್ದಾಳೆ ಅಂತ ನಾವೀಗ ತಗೋಬೋದು ಅಲ್ವಾ? ಆ ಬೆನ್ನು ತಟ್ಟುತ್ತಿದ್ದಾಳೆ ಅಂತ ಬರ್ತಿದ್ಯಲ್ಲ, ಆ ಹೊಡೆಯೋದಿದೆಯಲ್ಲ, ಅದನ್ನ ನಾವೇನಂತ ಕರಿತೀವಿ? ತಡವಿ ಅಂತ ಕರಿತೀವಿ. ನೇವರ್ಸೋದು ಅಂತನೂ ನಾವಲ್ಲಿ ಹೇಳ್ಬೋದಾಗಿರತ್ತೆ. ಹಾಗಿದ್ರೆ ತಲೆಗೊಡವಿ ಅಂತ ಇದೆ, ಇದನ್ನ ಯಾವ ರೀತಿ ಬಿಡಿಸ್ತೀರಾ? ತಲೆಯನ್ನು ಪ್ಲಸ್ ಏನಾಗುತ್ತೆ? ತಲೆಯನ್ನು ಪ್ಲಸ್ ತಡವಿನೇ ಬರುತ್ತಾ ಇದನ್ನುವೇ? ಇಲ್ಲ, ಇಲ್ಲಿ ಗೊಡವಿ ಅಂತ ಇರೋದು ಅಲ್ವಾ? ಬಿಡಿಸ್ಬಾರ್ದಾಗ ಏನಾಗುತ್ತೆ? ಕೋ ಆಗತ್ತೆ. ನೋಡಿ, ಕೊಡವಿ ಆಗತ್ತೆ. ನೋಡಿ, ದಾ ಬಂದಾಗ ತಾ ಬರುತ್ತೆ, ಗಾ ಬಂದಾಗ ಕಾ ಬರುತ್ತೆ. ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲೂ ಅಷ್ಟೇ, ಅನ್ನು ಅನ್ನುವಂಥದ್ದು ದ್ವಿತೀಯ ವಿಭಕ್ತಿ ಆಗಿರುತ್ತೆ, ಕೊಡವಿ ಎನ್ನುವಂಥದ್ದು ಒಂದು ಕೆಲಸವನ್ನು ಸೂಚಿಸ್ತಾ ಇರುತ್ತೆ. ಸೊ ಹಾಗಾಗಿ ತಲೆಗೊಡವಿ ಎನ್ನುವಂಥದ್ದು ಕ್ರಿಯಾ ಸಮಾಸ ಆಗಿದೆ. ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಮಾಡಬೇಕಾದ್ರೆ ನೀವು ಕೂಡ ಒಂದು ಪೆನ್ ಅಥವಾ ಒಂದು ಪೇಪರ್ನ ಇಟ್ಕೊಂಡು ನೀವು ಕೂಡ ಮಾಡಿದ್ರೆ ಇನ್ನೂ ಈಸಿಯಾಗಿ ನೀವು ಇದನ್ನು ಅರ್ಥ ಮಾಡ್ಕೋಬೋದಾಗಿರುತ್ತೆ. ಈಗ ಇನ್ನೊಂದಷ್ಟು ಉದಾಹರಣೆ ಸಮೇತ ಈಗ ನೋಡೋಣ. ಕಣ್ಣು ತೆರೆದನು ಅಂತ ಇದೆ ಅಲ್ವಾ? ಯಾವ ರೀತಿ ಬಿಡಿಸ್ತೀರಾ? ಕಣ್ಣನ್ನು ಪ್ಲಸ್ ತೆರೆದನು, ಕರೆಕ್ಟಾಗಿದೆ ಅಲ್ವಾ? ಕಣ್ಣನ್ನು ಪ್ಲಸ್ ತೆರೆದನು. ನೋಡಿ, ಕಣ್ಣನ್ನು ಅನ್ನು ಬಂತು, ದ್ವಿತೀಯ ವಿಭಕ್ತಿ, ತೆರೆಯೋದು ಒಂದು ಕೆಲಸ ಆಯಿತು ಅಲ್ವಾ? ಕೈ ಹಿಡಿದು, ಕೈಯನ್ನು ಪ್ಲಸ್ ಏನಾಗುತ್ತೆ? ಪಿಡಿದು.
ನೋಡಿ, ಪಿಡಿಯೋದು ಅಂದ್ರೆ ಹಿಡಿಯೋದು ಅಂತ, ಅದು ಒಂದು ಕೆಲಸ ಹಿಡಿಯೋದು, ಆಯ್ತಾ? ದಾರಿಗಾಣನು ಅಂತ ಇದೆ, ದಾರಿಯನ್ನು ಪ್ಲಸ್ ಕಾಣನು. ನೋಡಿ, ದಾರಿಯನ್ನು ಪ್ಲಸ್ ಏನಾಗ್ತಾ ಇದೆ? ಕಾಣನು. ನೋಡಿ, ಇಲ್ಲೇನಾಗ್ತಾ ಇದೆ? ದಾರಿಯನ್ನು ಅನ್ನು ಬರ್ತಾ ಇದೆ ವಿಭಕ್ತಿ. ಕಾಣನು ಅಂತ ಹೇಳಿದ್ರೆ ಅವನಿಗೆ ಕಾಣಿಸ್ತಾ ಇಲ್ಲ, ಅಂದ್ರೆ ಅವನು ಅದನ್ನ ಹುಡುಕ್ತಾ ಇದ್ದಾನೆ ಅಲ್ವಾ, ಅದೊಂದು ಕೆಲಸ ಆಯ್ತು ಅವನಿಗೆ. ಸತ್ಯ ನುಡಿದನು. ನೋಡಿ, ಸತ್ಯವನ್ನು ಪ್ಲಸ್ ನುಡಿದನು ಪ್ಲಸ್ ನುಡಿದನು. ಇಲ್ಲಿ ಯಾವ ರೀತಿ ತಗೊಳ್ತೀರಾ? ಸತ್ಯವನ್ನು ಅನ್ನು ಬಂತು, ದ್ವಿತೀಯ ವಿಭಕ್ತಿ ಅಂತ ಗೊತ್ತಾಗಿದೆ ಅಲ್ವಾ. ಈಗ ನುಡಿದನು ಅಂದ್ರೆ ಹೇಳಿದನು, ನುಡಿ ಅಂದ್ರೆ ಮಾತು ಅಂತ ಆಯ್ತಾ. ಮಾತಾಡೋದು ಕೂಡ ಒಂದು ಕೆಲಸ ಆಗಿರುತ್ತೆ ಇಲ್ಲಿ. ಕಂಗೆಡು ಅಂತ ಇದೆ, ಯಾವ ರೀತಿ ಬಿಡಿಸ್ತೀರಾ ಕಂಗೆಡು? ಕಣ್ಣಿನಿಂದ ಪ್ಲಸ್ ಕೆಡು ಅಲ್ವಾ, ಕಣ್ಣಿನಿಂದ ಪ್ಲಸ್ ಕೆಡು ಆಗತ್ತೆ. ನೋಡಿ, ಕಣ್ಣಿನಿಂದ ಇಂದ ಬಂತು. ಈಗ ಆಲ್ರೆಡಿ ನಾನು ಹೇಳ್ದೆ ಅಲ್ವಾ, ಇಲ್ಲಿ ದ್ವಿತೀಯ ವಿಭಕ್ತಿ ಬರುತ್ತೆ. ಒಂದು ತೊಂಬತ್ತು ಪರ್ಸೆಂಟ್ ಅಷ್ಟು ದ್ವಿತೀಯ ವಿಭಕ್ತಿನೇ ಇರುತ್ತೆ, ಇನ್ನೊಂದು ಹತ್ತು ಪರ್ಸೆಂಟ್ ಅಷ್ಟು ಬೇರೆ ವಿಭಕ್ತಿ ಇರುತ್ತೆ ಅಂತ ಹೇಳ್ದೆ ಅಲ್ವಾ. ಬಂತು ಇಲ್ಲಿ, ಇದು ಯಾವ ವಿಭಕ್ತಿಯಿಂದ? ತೃತೀಯ ವಿಭಕ್ತಿ ಅಲ್ವಾ. ಕೆಡು, ಕೆಡೋದು ಒಂದು ಏನಾಗಿರುತ್ತೆ? ಕೆಲಸ ಆಗಿರುತ್ತೆ ಇಲ್ಲಿ. ಕಣ್ದೆರೆ, ಕಣ್ಣನ್ನು ಪ್ಲಸ್ ತೆರೆ ಆಗತ್ತೆ, ಕಣ್ಣನ್ನು ಪ್ಲಸ್ ತೆರೆ. ನೋಡಿ, ಕಣ್ಣನ್ನು ಅನ್ಬೇಕಾದ್ರೆ ಅನ್ನು ಬರ್ತಾ ಇದೆ, ಹಣ್ಣು ದ್ವಿತೀಯ ವಿಭಕ್ತಿ ಆಯಿತು. ತೆರೆ ಅಂದ್ರೆ ಓಪನ್ ಮಾಡೋದು, ತೆರೆಯೋದೇನಾಗಿದೆ? ಒಂದು ಕೆಲಸವನ್ನು ಸೂಚಿಸ್ತಾ ಇದೆ. ಹೀಗೆ ನಾವೇನ್ ಮಾಡ್ತಾ ಇದ್ದೀವಿ, ಕ್ರಿಯಾ ಸಮಾಸವನ್ನು ನಾವು ತಗೊಂಡಾಗ ಮೊದಲು ನಾವು ಅದನ್ನ ಸರಿಯಾಗಿ ಬಿಡಿಸ್ಕೊಂಡು ಬರಿಬೇಕಾಗತ್ತೆ. ಬಿಡಿಸ್ಕೊಂಡು ಬರೆದ್ಮೇಲೆ ಪೂರ್ವ ಪದದಲ್ಲಿ ನಮಗೆ ದ್ವಿತೀಯ ವಿಭಕ್ತಿ ಇದೆಯಾ ಅಂತ ನೋಡಿ. ಅಕಸ್ಮಾತ್ ನಮಗೆ ದ್ವಿತೀಯ ವಿಭಕ್ತಿ ಸಿಗ್ತಿಲ್ಲ ಅಂತ ಹೇಳಿದ್ರೆ ತೃತೀಯ ವಿಭಕ್ತಿ, ಈ ಥರ ವಿಭಕ್ತಿ ಇದೆಯಾ ಅಂತ ನೀವಲ್ಲಿ ಚೆಕ್ ಮಾಡ್ತೀರಾ. ಅದಾದ್ಮೇಲೆ ನೀವೇನು ಮಾಡಬೇಕು, ಉತ್ತರ ಪದದಲ್ಲಿ ಕೆಲಸವನ್ನು ಸೂಚಿಸ್ತಾ ಇದೆಯಾ ಅಂತ ಮುಖ್ಯವಾಗಿ ನೀವು ಅದನ್ನು ನೋಡ್ತೀರಾ. ಈ ಎರಡು ಇದೆ ಅಂತ ಹೇಳಿದ್ರೆ ನೀವು ಕಣ್ಮುಚ್ಚಿ ಬರಿಬೋದು ಫ್ರೆಂಡ್ಸ್, ಇದು ಕ್ರಿಯಾ ಸಮಾಸ ಅಂತ. ಎಷ್ಟು ಸುಲಭವಾಗಿದೆ ಅಲ್ವಾ ಕ್ರಿಯಾ ಸಮಾಸ. ಹಾಗಿದ್ರೆ ಎಕ್ಸಾಮಲ್ಲಿ ಕೂಡ ನೀವೇನು ಮಾಡ್ಬೋದು, ಸುಲಭವಾಗಿ ಬರೆದು ಅಂಕಗಳನ್ನ ನೀವು ತಗೋಬೋದಾಗಿರತ್ತೆ. ಫ್ರೆಂಡ್ಸ್, ಇದಿಷ್ಟು ಕ್ರಿಯಾ ಸಮಾಸಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯಾಗಿದ್ದು, ಇಲ್ಲಿ ನೀಡಿರುವ ಉದಾಹರಣೆಯೊಂದಿಗೆ ಇನ್ನೊಂದಷ್ಟು ಉದಾಹರಣೆ ಸಮೇತ ನೀವು ಅಭ್ಯಾಸವನ್ನ ಮಾಡಿದ್ರೆ ಸುಲಭವಾಗಿ ನೀವು ಕ್ರಿಯಾ ಸಮಾಸವನ್ನ ಕಲಿಯೋದಕ್ಕೆ ಸಾಧ್ಯ ಆಗತ್ತೆ. ಫ್ರೆಂಡ್ಸ್, ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇದೆಯೋ ತಪ್ಪದೇ ಅವರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಬಟನ್ ಒತ್ತೋದನ್ನು ಮರೆಯದಿರಿ. ಇಲ್ಲಿಯ ತನಕ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. Thank you.